ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸುರೇಶ್ ಬಿರಾದಾರ್ ಮಾತನಾಡ್ತಿರೋದು. ಇವತ್ತು ನಾ ಎದಕ್ಕೆ ಬಂದಿದ್ದೀನಪ್ಪ ಅಂದರೆ ಚಳಕಾಪುರ ಎಂಬ ಊರಿನ ಬಗ್ಗೆ ಹೇಳಕ್ಕೆ ಬಂದಿದ್ದೀನಿ. ಬೀದರ್ ಜಿಲ್ಲೆಯ ಭಾಲ್ಕಿ ತಾಲೂಕಿನ ಒಂದು ಸಣ್ಣ ಹಳ್ಳಿ ಚಳಕಾಪುರ ಅಂತ. ಈ ಊರಿಗೆ ರಾಮ ಲಕ್ಷ್ಮಣರು ಇಬ್ಬರು ಭೇಟಿ ನೀಡಿದ್ದಾರೆ. ರಾಮಾಯಣ ಕಾಲದಲ್ಲಿ ಸೀತೆ, ರಾಮ ಲಕ್ಷ್ಮಣರು ವನವಾಸ ಕಾಲದಲ್ಲಿದ್ದಾಗ ಸೀತೆಯನ್ನು ರಾವಣನು ಅಪಹರಿಸುತ್ತಾನೆ. ಸೀತೆಯನ್ನು ಹುಡುಕುತ್ತಾ ರಾಮ ಲಕ್ಷ್ಮಣರು ಚಳಕಾಪುರಕ್ಕೆ ಬರುತ್ತಾರೆ.
ಚಳಕಾಪುರದಲ್ಲಿ ಚಳಕಾಸುರ ಮತ್ತು ಚಾಳಿಕಾದೇವಿ ಎಂಬ ಇಬ್ಬರು ರಾಕ್ಷಸ ದಂಪತಿಗಳಿದ್ದರು.
ಜನರಿಗೆ ಶೋಷಣೆಯನ್ನು ಮಾಡೋದು, ಚಿತ್ರಹಿಂಸೆಯನ್ನು ಕೊಡುವುದು ಮಾಡ್ತಾಯಿದ್ನು. ಅದನ್ನು ಕಂಡು ರಾಮ ಲಕ್ಷ್ಮಣರನ್ನು ಹೇಳುತ್ತಾರೆ. ಲಕ್ಷ್ಮಣ ತಕ್ಷಣ ಚಳಕಾಸುರನನ್ನು ವಧೆ ಮಾಡ್ತಾನೆ. ಆಮೇಲೆ ಚಳಿಕಾದೇವಿಗೆ ನಾನು ನಿನ್ನ ಇನ್ನೊಮ್ಮೆ ದರ್ಶನ ಕೊಡುತ್ತೇನೆ ಎಂದು ಹಾಗೆ ಸೀತೆಯನ್ನು ಹುಡುಕುತ್ತಾ ಲಂಕಾದ ಕಡೆಗೆ ರಾಮನು ಹೊರಡುತ್ತಾನೆ. ಆಮೇಲೆ ಯುದ್ಧ ಮಾಡುತ್ತಿರುವಾಗ ಲಕ್ಷ್ಮಣನಿಗೆ ಮೂರ್ಛೆ ಆಗುವಂತಹ ಒಂದು ಹಾವಿನ ಅಸ್ತ್ರ ರೂಪದಲ್ಲಿರುವ ಒಂದು ಬಾಣ ನಟ್ಟಿ ಲಕ್ಷ್ಮಣ ಮೂರ್ಛೆ ಹೋಗುತ್ತಾನೆ. ಅದನ್ನು ಕಂಡು ಅಲ್ಲಿರುವ ಆಯುರ್ವೇದಿಕ್ ಪಂಡಿತನಿಗೆ ರಾಮ ಕೇಳುತ್ತಾನೆ, ಲಕ್ಷ್ಮಣನನ್ನು ಹೇಗೆ ಮತ್ತೆ ಜೀವಂತಗೊಳಿಸಬೇಕೆಂದಾಗ ಸಂಜೀವಿನಿ ಬೇರಿನ ಬಗ್ಗೆ ಹೇಳುತ್ತಾರೆ. ಆಗ ಬೇರನ್ನು ತರಲು ಹನುಮಂತ ಆಕಾಶಕ್ಕೆ ಹಾರಿ ಒಂದು ಸಂಜೀವಿನಿ ಬೇರನ್ನು ತಗು ತೆಗೆದುಕೊಂಡು ಬಾ ಅಂದರೆ ಇಡೀ ಗುಡ್ಡವನ್ನೇ ತೆಗೆದುಕೊಂಡು ಬರುತ್ತಿರುವಾಗ ಆಕಾಶದಲ್ಲಿ ಹಾರು ಹೋಗುವಾಗ ಆ ಗುಡ್ಡದ ಒಂದು ಭಾಗ ನಮ್ಮ ಚಳಕಾಪುರ ಎಂಬ ಗ್ರಾಮದಲ್ಲಿ ಬೀಳುತ್ತೆ. ಆ ಗ್ರಾಮದಲ್ಲಿ ಬಿದ್ದಿರುವುದೇ ಹೇಗೆ ನೋ ಹೇಗಿದೆ ಅಂದರೆ ಸುತ್ತಮುತ್ತ ಕರಿ ಮಣ್ಣಿನಿಂದ ಇದ್ದರೆ ಆ ಗುಡ್ಡ ಮಾತ್ರ ಕೆಮ್ಮಣ್ಣಿನಿಂದ ಇದೆ. ಅದು ಚಳಕಾಪುರದ ಊರಿನಲ್ಲಿ ಬರುತ್ತೆ. ಊರಿನಲ್ಲಿರುವ ಚಾಳಿಕಾದೇವಿ ಬಿದ್ದಿರುವ ಬೆಟ್ಟವನ್ನು ನೋಡಿ ಆ ಬೆಟ್ಟದಲ್ಲಿಯೇ ಒಂದು ಗುಹೆಯನ್ನು ಕೊರೆಯುತ್ತಾಳೆ. ಗುಹೆ ಕೊರೆದು ಅಲ್ಲೇ ವಾಸಿಸಿ ತನ್ನ ಜೀವನವನ್ನು ಸಾಗಿಸ್ತಾ ಇರ್ತಾಳೆ. ರಾಮನ ಹೆಸರು ರಾಮನ ಬರುವಿಕೆಗೆ ಕಾಯ್ತಾ ಇರ್ತಾಳೆ. ರಾಮ ಯಾವಾಗ ಬರ್ತಾರೆ ಅಂತ ದರ್ಶನಕ್ಕೋಸ್ಕರ ಹಾಗೆ ಕಾಯ್ತಾನೆ ಇರ್ತಾಳೆ. ರಾಮ ಯುದ್ಧ ಮುಗಿಸಿ ಸೀತೆಯನ್ನು ಅಯೋಧ್ಯೆಗೆ ಕರೆತಂದಾಗ ಚಾಳಿಕಾದೇವಿಗೆ ದರ್ಶನ ಕೊಡಬೇಕೆಂದು ಒಮ್ಮೆ ಜ್ಞಾಪಕವಾದಾಗ ರಾಮನು ಹೋಗದೇ ಇದ್ದ ಕಾರಣ ಹನುಮಂತನನ್ನು ಕಳಿಸುತ್ತಾನೆ. ಹೋ, ನಾನು ಬರುವುದಕ್ಕೂ ಆಗುವುದಿಲ್ಲ ಎಂದು ಹೇಳಿ ಬಾ ಅಂತ. ಆಗ ಹನುಮಂತ ಚಳಕಾಪುರಕ್ಕೆ ಬಂದು ಅವನು ಏನು ಕ ಸಂಜೀವಿನಿ ತರುವಾಗ ಬಿದ್ದಿರುವ ಕಲ್ಲೇನಿರುತ್ತೆ ಒಂದು ಭಾಗ, ಆ ಭಾಗದ ಮೇಲೆ ಬಂದು ತನ್ನ ಕಾಲನ್ನು ಊರಿದಾಗ ಚಾಳಿಕಾದೇವಿ ಹೊರಬಂದು ಯಾರು ನನ್ನ ಗುಡ್ಡದ ಮೇಲೆ ಕಾಲೂರಿದವರು ಎಂದು ಬಂದು ನೋಡಿದಾಗ ಹನುಮಂತ ಇರ್ತಾನೆ. ಹನುಮಂತ ನನ್ನನ್ನು ಕಳಿಸಿದವರು ರಾಮಸ್ವಾಮಿ ಎಂದು ಹನುಮಂತ ಹೇಳಿದಾಗ ರಾಮನ ದರ್ಶನಕ್ಕೆ ಬರಲಾಗುವುದಿಲ್ಲ ಎಂದು ಹೇಳಿದಾಗ ರಾಮ ಬರಲೇಬೇಕೆಂದು ಹನುಮಂತನನ್ನು ಬಿಡಲಾರದೆ ಚಳಕಾಪುರ ದೇವಿಯ ತನ್ನ ಚಳಕಾಪುರದಲ್ಲೇ ಇಟ್ಟು ಹನುಮಂತನಿಗೆ ಅಲ್ಲೇ ಸ್ವಲ್ಪ ದಿನ ಪೂಜಾ ಪಾಠಗಳನ್ನು ಶುರು ಮಾಡಿಕೊಂಡಿರುತ್ತಾಳೆ. ಆಗ ಹನುಮಂತನನ್ನು ಬರುವಿಕೆ ಕಾಯುತ್ತಿದ್ದ ರಾಮನು ಯಾಕೋ ಬರಲಿಲ್ಲವೆಂದು ಮತ್ತೆ ಚಳಕಾಪುರಕ್ಕೆ ಬಂದು ಚಳಿಕಾದೇವಿಯ ದರ್ಶನ ನೀಡಿದ ಶ್ರೀರಾಮ ಮತ್ತೊಮ್ಮೆ. ಹೀಗೆ ಆವಾಗಿನಿಂದ ಚಾಳಿಕಾದೇವಿಯ ಹೆಸರಿನಿಂದಲೇ ಚಳಕಾಪುರ ಎಂದು ಕರೆಯುತ್ತಾರೆ.